ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ವಿಚಾರ ತೀವ್ರವಾಗಿ ನಡೀತಾ ಇದೆ. ಈ ನಡುವೆ ಸಿಎಂ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಮತ್ತೆ ರೆಸಾರ್ಟ್ ರಾಜಕೀಯ ಶುರುವಾಗುತ್ತಾ ಹಾಗಾದ್ರೆ ಈ ಪ್ರಶ್ನೆ ಈಗ ಶುರುವಾಗ್ತಾ ಇರುವಂಥದ್ದು. ಈಗಾಗಲೇ ಚರ್ಚೆಗೆ ಗ್ರಾಸವಾಗ್ತಾ ಇದೆ ಶಾಸಕರ ವಿದೇಶಿ ಪ್ರವಾಸ. ಅನೇಕ ಶಾಸಕರು ವಿದೇಶ ಪ್ರವಾಸಕ್ಕೆ ತೆರಳುತ್ತಾ ಇದ್ದಾರೆ. ಹೀಗಾಗಿ ಮತ್ತೊಂದು ಬಾಂಬ್ ಬಿಜೆಪಿ ಶಾಸಕ ಅಭಯ್ ಪಾಟೀಲ್ ಅವರು ಸಿಡಿಸಿದ್ದಾರೆ. ರಾಜ್ಯದ ಸಮಸ್ಯೆ ನಿವಾರಣೆ ಮಾಡೋದನ್ನು ಬಿಟ್ಟು ಇವರೆಲ್ಲರೂ ಪ್ರವಾಸ ಹೋಗ್ತಾ ಇದ್ದಾರೆ. ಗೋವಾದಲ್ಲಿ ನಲವತ್ತು ರೂಮ್ಗಳನ್ನು ಬುಕ್ ಮಾಡಿಕೊಂಡಿದ್ದಾರೆ ಅಂತ ಒಂದು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಹೀಗಾಗಿ ಕಾಂಗ್ರೆಸ್ನಲ್ಲಿ ಈಗ ರೆಸಾರ್ಟ್ ರಾಜಕೀಯ ಆರಂಭ ಆಗುತ್ತಾ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಕಾಂಗ್ರೆಸ್ನ ಶಾಸಕರು ಬರ್ತಾರೆ ಅಂತ ಈಗಾಗಲೇ ರೂಮ್ಗಳು ಬುಕ್ ಆಗಿದ್ದಾವೆ. ಸಿಎಂ ಸಿದ್ದರಾಮಯ್ಯ ಕಡೆಯವರು ಬರ್ತಾರೋ, D C M D K Shivakumar ಕಡೆಯವರು ಬರ್ತಾರೋ ಗೊತ್ತಿಲ್ಲ. ಒಟ್ನಲ್ಲಿ ಕಾಂಗ್ರೆಸ್ನ ಶಾಸಕರು ಬರ್ತಾರೆ ಅಂತ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ.
ಕಾಂಗ್ರೆಸ್ ಶಾಸಕರ ವಿದೇಶಿ ಪ್ರವಾಸ ಬೆನ್ನಲ್ಲೇ ಮತ್ತೊಂದು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಬಿಜೆಪಿ ಶಾಸಕರಂತ ಅಭಯ್ ಪಾಟೀಲ್ ಅವರು. ಸರ್, ಗೋವಾ ಪ್ರವಾಸ ಶಾ ಕಾಂಗ್ರೆಸ್ ಶಾಸಕರು ಗೋವಾ ಪ್ರವಾಸ ಹೋಗ್ತಾ ಇದ್ದಾರೆ ಅನ್ನೋ ಮತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ. ಯಾವ ಬಣದ ಶಾಸಕರು, ಅಂದರೆ ಡಿ ಸಿ ಎಂ ಕಡೆಯವರು ಹೋಗ್ತಾ ಇದ್ದಾರಾ, ಸಿ ಎಂ ಕಡೆಯವರು, ಯಾವ ಶಾಸಕರು ಹೋಗ್ತಾ ಇದ್ದಾರೆ ಸರ್?
ನಾನು ನಮ್ಮ ಅಲ್ಲಿಯ ಪಕ್ಷದ ಪ್ರಮುಖರ ಜೊತೆ ನಮ್ಮ ಕೆಲವೊಂದು ವಿಷಯಗಳು ಚರ್ಚೆ ಮಾಡೋ ಸಮಯದಲ್ಲಿ ಅವರು ಹೇಳಿದರು, ಸುಮಾರು ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ನಲ್ವತ್ತು ರೂಮ್ಗಳನ್ನು ಕಾಂಗ್ರೆಸ್ನವರು ಬುಕ್ ಮಾಡಿದ್ದಾರೆ ಅಂಥೇಳಿ. ಆವಾಗ ಯಾವ ರಾಜ್ಯದಿಂದ ಬರ್ತಾ ಇದ್ದಾರಾ ಅಂಥೇಳಿ ಅಲ್ಲಿಯ ಪ್ರಮುಖರನ್ನ ಕೇಳಿದಾಗ ಅವರು ಕರ್ನಾಟಕದಿಂದ ಬರ್ತಾ ಇದ್ದಾರೆ ಅಂತ. ಹೀಗಾಗಿ ಯಾವ ಬಣದವ್ರು ಬರ್ತಾ ಇದ್ದಾರೆ ಗೊತ್ತಿಲ್ಲ, ಆದರೆ ರೂಮ್ಗಳು ಬುಕ್ ಆಗಿದ್ದು ಮಾತ್ರ ಫಿಕ್ಸ್.
ಸರ್, ಒಂದು ಕಡೆ ಸರ್ ಈಗಾಗಲೇ ಸಿ ಎಂ ಕುರ್ಚಿ ಕಿತ್ತಾಟ ಶುರುವಾಗಿದೆ. ಕೆಲವು ಶಾಸಕರು ವಿದೇಶಿ ಪ್ರವಾಸ ಹೋಗ್ತಾರೆ, ನಾನಾ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ಮತ್ತೆ ರಾಜ್ಯದಲ್ಲಿ ಗೋವಾ ಹೋಗೋದ್ರ ಮೂಲಕ ರೆಸಾರ್ಟ್ ರಾಜಕೀಯ ಶುರುವಾಗುತ್ತಾ ಅಂತ?
ಅಲ್ಲ, ಇನ್ನು ಸರ್ಕಾರ ರಿಸಾರ್ಟ್ದಿಂದನೇ ಪ್ರಾರಂಭ. ಇನ್ನು ಇನ್ನು ವಿಧಾನಸೌಧದಿಂದ ಆಡಳಿತ ನಡೆಯೋದಿಲ್ಲ, ಇನ್ನು ಇನ್ನು ಎಲ್ಲ ರಿಸಾರ್ಟ್ದಿಂದನೇ ಆಡಳಿತ ನಡೆಯೋದು. ಈ ಸರ್ಕಾರ ರಿಸಾರ್ಟ್ ಸರ್ಕಾರ, ಈ ಸರ್ಕಾರ ಮಾನಸಿಕವಾಗಿ ದಿವಾಳಿ ಆದಂಥ ಸರ್ಕಾರ ಒಟ್ಟಾರೆಯಾಗಿ.
ಇದು ಅಭಯ್ ಪಾಟೀಲ್ ಅವರು ಮಾತನಾಡಿರುವಂತಹ ಮಾತುಗಳು. ಇದನ್ನು ಅಲ್ಲಗಳೆಯೋದಕ್ಕಾಗಲ್ಲ. ಶಾಸಕರು ಈಗಾಗಲೇ ಫಾರಿನ್ ಟ್ರಿಪ್ಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ, ಹೊರಡ್ತಾ ಇದ್ದಾರೆ. ಗೋವಾದಲ್ಲಿ ನಲವತ್ತು ರೂಮ್ಗಳನ್ನು ಈಗಾಗಲೇ ಬುಕ್ ಮಾಡಿದ್ದಾರೆ. ಸ್ಫೋಟಕ ಒಂದು ಹೇಳಿಕೆಯನ್ನು ಕೊಟ್ಟಿರುವಂಥದ್ದವರು. ಇನ್ನು ಯಾರು ಬರ್ತಾರೆ, ಯಾರ ಕಡೆಯವರು ಬರ್ತಾರೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಸಿ ಎಂ ಸಿದ್ದರಾಮಯ್ಯ ಅವ್ರ ಕಡೆಯವರು ಬರ್ತಾರೋ ಅಥವಾ D C M D K Shivakumar ಕಡೆಯವರು ಗೋವಾಕ್ಕೆ ಬರ್ತಾರೋ ಗೊತ್ತಿಲ್ಲ. ಆದರೆ ಗೋವಾದ ರೆಸಾರ್ಟ್ಗಳಲ್ಲಿ ನಲವತ್ತು ರೂಮ್ಗಳನ್ನು ಬುಕ್ ಮಾಡಿದ್ದಾರೆ ಅನ್ನುವಂತಹ ಒಂದು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ರೆಸಾರ್ಟ್ ರಾಜಕೀಯ ನಡೆಯುತ್ತಾ ಅನ್ನುವಂತಹ ಪ್ರಶ್ನೆಗೂ ಕೂಡ ಇದು ಎಡೆ ಮಾಡಿಕೊಡ್ತಾ ಇದೆ. ಒಟ್ಟಿನಲ್ಲಿ ಕಾಂಗ್ರೆಸ್ ಶಾಸಕರು ಬಂದೇ ಬರ್ತಾರೆ ಅಂತ ಅವರು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ.
ಹೀಗಾಗಿ ರೆಸಾರ್ಟ್ ರಾಜಕೀಯಕ್ಕೆ ಗೋವಾ ಪ್ರವಾಸ ವೇದಿಕೆಯಾಗತ್ತಾ ಅನ್ನೋ ಪ್ರಶ್ನೆ ಎದುರಾಗ್ತಾ ಇರುವಂಥದ್ದು. ಇನ್ನು ಯಾರ ಕಡೆಯವ್ರು ಹೋಗ್ತಾರೆ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದುರಾಗ್ತಾ ಇದೆ. ಸಿ ಎಂ ಅವ್ರ ಕಡೆಯವ್ರು ಹೋಗ್ತಾರಾ ಅಥವಾ ಡಿ ಸಿ ಎಂ ಕಡೆ ಇರುವಂತಹ ಶಾಸಕರು ಯಾರಿದ್ದಾರೆ ಅವರು ಹೋಗ್ತಾರಾ ಅನ್ನೋ ಪ್ರಶ್ನೆ ಈಗ ಎದುರಾಗ್ತಿರುವಂಥದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಎಲ್ ಎನ್ ಸ್ವಾಮಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಲ್ ಎನ್ ಸ್ವಾಮಿ, ಅಭಯ್ ಪಾಟೀಲ್ ಅವರು ಕೊಟ್ಟಿರುವಂತಹ ಒಂದು ಸ್ಟೇಟ್ಮೆಂಟು ಈವರೆಗೆ ನಡೀತಾ ಇರುವಂತಹ ರಾಜ್ಯ ರಾಜಕಾರಣದ ಒಂದು ಬೆಳವಣಿಗೆಯಲ್ಲಿ ಬಹಳಷ್ಟು ಸ್ಫೋಟಕ ಹಾಗೂ ತಿರುವನ್ನ ಕೊಡುವಂತಹ ಹೇಳಿಕೆ. ಹೀಗಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ರೆಸಾರ್ಟ್ ರಾಜಕಾರಣ ಆರಂಭ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಹುಟ್ಕೊಳ್ಳುತ್ತೆ. ಏನು ಹೇಳಿದ್ದಾರೆ ಅಭಯ್ ಪಾಟೀಲ್ ಅವರು? ನಿಜಕ್ಕೂ ಗೋವಾ ರೆಸಾರ್ಟ್ ರಾಜಕೀಯಕ್ಕೆ ವೇದಿಕೆ ಆಗುತ್ತಾ ಅಂತ?
ಸಂತೋಷ್, ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಸಿಎಂ Power Sharing ವಿಚಾರ ಸಾಕಷ್ಟು ಕಾವೇರ್ತಾ ಇದೆ, ಜೊತೆಗೆ ಚರ್ಚೆ ಆಗ್ತಾ ಇದೆ. ಈಗಾಗಲೇ ಹೈಕಮಾಂಡ್ ನಾಯಕರ ನಾಯಕರ ಅಂಗಳಕ್ಕೂ ಹೋಗಿದೆ. ಅಲ್ಲಿ ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಅದರ ಬೆನ್ನಲ್ಲೇ ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಾಡೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಇಲಾಖಾವಾರು ಪೂರ್ವಭಾವಿ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಮತ್ತೊಂದು ಕಡೆ D C M D K Shivakumar ಅವರು ಆ ಪಂಚರಾಜ್ಯಗಳ ಚುನಾವಣೆಗಳು ಶುರುವಾಗ್ತಾ ಇದೆ. ಅಲ್ಲಿ ಅಸ್ಸಾಂನ ಜವಾಬ್ ರಾಜ್ಯದ ಜವಾಬ್ದಾರಿ ಕೊಟ್ಟಿದ್ದಾರೆ. ಅಲ್ಲಿನ ಜವಾಬ್ದಾರಿ ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಬ್ಯುಸಿ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ D C M D K Shivakumar ಅವರು ದೆಹಲಿಗೆ ಹೋಗಿದ್ರು, ಸಾಕಷ್ಟು ಕುತೂಹಲ ಮೂಡಿಸಿತ್ತು. ಅಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿದ್ರು. ಅದರಲ್ಲೂ ಬಹಳ ದಿನಗಳಿಂದ ಕಾಯ್ತಾ ಇದ್ದಂತಹ ರಾಹುಲ್ ಗಾಂಧಿ ಅವರ ಭೇಟಿಗೆ ಸಮಯ ಸಿಕ್ಕಿತ್ತು, ಅಲ್ಲೂ ಕೂಡ ಚರ್ಚೆ ಮಾಡಿದ್ದಾರೆ. ಆದರೆ ಸಿ ಎಂ ಬದಲಾವಣೆ ವಿಚಾರಕ್ಕೆ ಅಥವಾ ಸಿಎಂ Power Sharing ವಿಚಾರಕ್ಕೆ ಇನ್ನೂ ಕೂಡ ಹೈಕಮಾಂಡ್ ನಾಯಕರಿಂದ ಅಧಿಕೃತವಾಗಿ ಯಾವುದೋ ಒಂದು ವಿಚಾರ ಬಂದಿಲ್ಲ. ಆದರೆ ಈ ಎಲ್ಲ ವಿಚಾರಗಳು ಚರ್ಚೆ ಆಗ್ತಾ ಇರುವ ಬೆನ್ನಲ್ಲೇ ಮತ್ತೊಂದು ಪ್ರವಾಸದ ವಿಚಾರ, ಅಂದ್ರೆ ಈಗಾಗಲೇ ಕಾಂಗ್ರೆಸ್ ಶಾಸಕರು ಹೊರ ವಿದೇಶ ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ ಎಂಬ ವಿಚಾರ ಕಾಂಗ್ರೆಸ್ ವಲಯದಲ್ಲಿ ನಾನಾ ರೀತಿಯ ಚರ್ಚೆ ಆಗ್ತಾ ಇತ್ತು. ಇದು ವಿಪಕ್ಷಗಳಿಗೂ ಕೂಡ ಸದ್ಯಕ್ಕೆ ಆಹಾರವಾಗ್ತಾ ಇರುವಂಥದ್ದು. ಇದನ್ನು ಹೊರತುಪಡಿಸಿದ್ರೆ ಇವತ್ತು ಮತ್ತೆ ಬಿಜೆಪಿ ಶಾಸಕರಾದಂಥ ಅಭಯ್ ಪಾಟೀಲ್ ಅವರು ಮತ್ತೊಂದು ಹೊಸ ಬಾಂಬನ್ನ ಹಾಕಿರುವಂಥದ್ದು. ಅಂದ್ರೆ ಇಡೀ ರಾಜಕೀಯ ಕಾಂಗ್ರೆಸ್ ರಾಜಕೀಯವೇ ಗೋವಾಕ್ಕೆ ಶಿಫ್ಟ್ ಆಗುತ್ತೆ, ಅಲ್ಲಿಂದ ರಾಜಕೀಯ ಮಾಡ್ತಾರೆ ಎಂಬ ಹೇಳಿಕೆ ಕೊಟ್ಟರು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ ಹಾಗೂ ಚರ್ಚೆಗೂ ಕೂಡ ಗ್ರಾಸವಾಗ್ತಾ ಇರುವಂಥದ್ದು. ಅಂದ್ರೆ ನಲವತ್ತು ಶಾಸಕರು ಈಗ ಗೋವಾಕ್ಕೆ ಹೋಗ್ತಾರೆ. ಗೋವಾದಲ್ಲಿ ಈಗಾಗಲೇ ರೂಮ್ಗಳು ಕೂಡ ಬುಕ್ ಮಾಡಿರುವಂಥದ್ದು ಎಂಬ ಹೇಳಿಕೆಯನ್ನ ಹೇಳಿರುವಂಥದ್ದು. ಹಾಗಾದ್ರೆ ಯಾರು ಹೋಗ್ತಾರೆ, ಯಾವ ಶಾಸಕರೆಲ್ಲ ಹೋಗ್ತಾರೆ ಅನ್ನೋದು ಕೂಡ ಇನ್ನೂ ನಿಗೂಢ.
ಓಕೆ
ಒಂದು ಕಡೆ ಅಭಯ್ ಪಾಟೀಲ್ ಅವರು ಹೇಳ್ತಾರೆ ನಲ್ವತ್ ಒಂದು ಕಡೆ ವಿದೇಶಿ ಪ್ರವಾಸ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಗೋವಾಕ್ಕೆ ಹೋಗಿ ಅಲ್ಲಿ ರೆಸಾರ್ಟ್ನಲ್ಲಿ ಇರೋ ಇರೋದಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಗಳಾಗ್ತಾ ಇದೆ. ನಲವತ್ತು ಕೊಠಡಿಗಳನ್ನ ಈಗಾಗಲೇ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಬುಕ್ ಮಾಡಿದ್ದಾರೆ. ಯಾಕೆಂದ್ರೆ ಅಲ್ಲಿ ಸ್ಥಳೀಯವಾಗಿ ಇರುವಂತಹ ಒಂದು ಮಾಹಿತಿಗಳ ಪ್ರಕಾರ ನನಗೆ ಸುದ್ದಿಯನ್ನ ನಾನು ಕಲೆಕ್ಟ್ ಮಾಡಿದ್ದೀನಿ. ಆ ವಿಚಾರದ ಮೇಲೆ ನಾನು ಹೇಳ್ತಾ ಇದ್ದೀನಿ ನಲವತ್ತು ರೂಮ್ಗಳನ್ನು ಬುಕ್ ಮಾಡಿದ್ದಾರೆ. ಆದ್ರೆ ಒಂದು ಕಡೆ ಸಿ ಎಂ ಆಪ್ತರಲ್ಲಿ ಗುರುತಿಸ್ಕೊಂಡಿರೋ ಶಾಸಕರು ಬರ್ತಾರಾ ಅಥವಾ ಡಿ ಸಿ ಎಂ ಶಾಸಕರಲ್ಲಿ ಆಪ್ತರಲ್ಲಿ ಗುರುತಿಸ್ಕೊಂಡಿರುವಂತಹ ಶಾಸಕರು ಬರ್ತಾರಾ ಅನ್ನೋದು ನನಗೆ ಗೊತ್ತಿಲ್ಲ. ಆದ್ರೆ ಬರೋದಂತೂ ಕನ್ಫರ್ಮ್ ಆಗಿದೆ ಅನ್ನೋದು ಹೇಳಿರೋಂಥದ್ದು. ಹಾಗಾದ್ರೆ ಅಭಯ್ ಪಟೇಲ್ ಅವರ ಒಂದು ಹೇಳಿಕೆ ಮೇರೆಗೆ ನೋಡೋದಾದ್ರೆ ಮತ್ತೆ ರಾಜ್ಯ ರಾಜಕೀಯದಲ್ಲಿ ರೆಸಾರ್ಟ್ ರಾಜಕೀಯ ಶುರುವಾಗುತ್ತಾ ಎಂಬ ಚರ್ಚೆಗಳು ಶುರುವಾಗಿರುವಂಥದ್ದು.
ಓಕೆ.
ಯಾಕೆಂದ್ರೆ ಗೋವಾ ವಿದೇಶ ಪ್ರವಾಸಕ್ಕೆ ಹೋಗೋದು ಒಂದು ಕಡೆ ಚರ್ಚೆ ಆಗ್ತಾ ಇದ್ರೆ, ಯಾಕೆ ಈ power share C M power sharing ವಿಚಾರ ಕಾವೇರುತ್ತಿರುವಾಗಲೇ ಒಂದು ಕಡೆ ವಿದೇಶಿ ಪ್ರವಾಸ, ಮತ್ತೊಂದು ಕಡೆ ಗೋವಾ ಹೋಗ್ತಾರೆ ಎಂಬ ಹೇಳಿಕೆ ಹೇಳಿಕೆ ಅಂದ್ರೆ ಅಭಯ್ ಪಾಟೀಲ್ ಅವರ ಹೇಳಿಕೆ, ಇವೆರಡೂ ಕೂಡ ಸಾಕಷ್ಟು ಚರ್ಚೆಗೆ ಈಡಾಗ್ತಾ ಇರುವಂಥದ್ದು. ಜೊತೆಗೆ ಯಾರೆಲ್ಲ ಹೋಗ್ತಾರೆ ಅನ್ನೋದು.